ಗ್ರೀನ್ ಕಾರ್ಡ್ಗೆ ಅಮೆರಿಕದ ರೆಡ್ ಸಿಗ್ನಲ್, ವಲಸಿಗರಲ್ಲಿ ಆತಂಕ ಸೃಷ್ಟಿಸಿದ ವ್ಯಾನ್ಸ್ ಹೇಳಿಕೆ. ವಲಸಿಗರ ವಿರುದ್ಧ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆರಂಭಿಸಿರುವ ಸಮರ ಈಗ ತೀವ್ರಗೊಂಡಿದೆ. ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಈಗ ಗ್ರೀನ್ ಕಾರ್ಡ್ ಬಗ್ಗೆ ನೀಡಿರುವ ಹೇಳಿಕೆ ಸಂಚಲನವನ್ನ ಸೃಷ್ಟಿಸಿದ್ದು, ಗ್ರೀನ್ ಕಾರ್ಡ್ ಹೊಂದಿರುವವರಲ್ಲಿ ಆತಂಕವನ್ನ ಸೃಷ್ಟಿಸಿದೆ. ವಲಸಿಗರಿಗೆ ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸುವ ಹಕ್ಕನ್ನ ಗ್ರೀನ್ ಕಾರ್ಡ್ ಖಚಿತಪಡಿಸುವುದಿಲ್ಲ ಅಂತ ಜೆಡಿ ವ್ಯಾನ್ಸ್ ಹೇಳುವ ಮೂಲಕ ಜಾಗತಿಕ ಮಟ್ಟದಲ್ಲಿ ಮತ್ತೊಂದು ಚರ್ಚೆಯನ್ನ ಹುಟ್ಟುಹಾಕಿದ್ದಾರೆ. ಮಧ್ಯಪ್ರಾಚ್ಯದ ಹಮಾಸ್ ಬಂಡುಕೋರ ಸಂಘಟನೆ ಜೊತೆ ನಂಟು ಹೊಂದಿದ್ದ ಆರೋಪದ ಮೇಲೆ ಮೊಹಮ್ಮದ್ ಖಲೀಲ್ ಎಂಬಾತ ಹೊಂದಿದ್ದ ಗ್ರೀನ್ ಕಾರ್ಡ್ ಅನ್ನ ರದ್ದುಪಡಿಸಲಾಗಿದೆ. ಅದಲ್ಲದೆ ಆತನನ್ನ ಭಯೋತ್ಪಾದನಾ ಕೃತ್ಯದಡಿ ಬಂಧಿಸಲಾಗಿದೆ. ಇದರ ನಡುವೆ ಜೆಡಿ ವ್ಯಾನ್ಸ್ ಹೇಳಿಕೆ ಇಷ್ಟು ದಿನ ಗ್ರೀನ್ ಕಾರ್ಡ್ ಇದ್ರೆ ನಾವು ಸೇಫ್ ಅಂದುಕೊಂಡಿದ್ದ ವಲಸಿಗರಲ್ಲಿ ಆತಂಕ ಸೃಷ್ಟಿಗೆ ಕಾರಣವಾಗಿದೆ. ಹೌದು, ಮೊಹಮ್ಮದ್ ಖಲೀಲ್ ಎಂಬಾತನ ಗ್ರೀನ್ ಕಾರ್ಡ್ ಅನ್ನ ಡೊನಾಲ್ಡ್ ಟ್ರಂಪ್ ಆಡಳಿತ ರದ್ದುಗೊಳಿಸಿದೆ. ಇದರ ಬೆನ್ನಲ್ಲೇ ಹೇಳಿಕೆ ನೀಡಿರುವ ಜೆಡಿ ವ್ಯಾನ್ಸ್, ಅಮೆರಿಕಕ್ಕೆ ವಲಸೆ ಬಂದು ಗ್ರೀನ್ ಕಾರ್ಡ್ ಪಡೆದವರಿಗೆ ದೇಶದಲ್ಲಿ ಶಾಶ್ವತವಾಗಿ ನೆಲೆಸುವ ಹಕ್ಕು ನೀಡುವುದಿಲ್ಲ, ದೇಶದಲ್ಲಿ ಶಾಶ್ವತವಾಗಿ ಉಳಿಯುವ ಹಕ್ಕು ಗ್ರೀನ್ ಕಾರ್ಡ್ ಖಾತರಿಪಡಿಸುವುದಿಲ್ಲ ಅಂತ ಹೇಳಿದ್ದು ಹೊಸ ಚರ್ಚೆಗೆ ನಾಂದಿ ಹಾಡಿದ್ದಾರೆ. ಖಾಸಗಿ ಸುದ್ದಿ ಸಂಸ್ಥೆಗೆ ನೀಡಿದ ಸಂದರ್ಶನದಲ್ಲಿ ಖಲೀಲ್ ಗ್ರೀನ್ ಕಾರ್ಡ್ ರದ್ದತಿ ಬಗ್ಗೆ ಕೇಳಲಾದ ಪ್ರಶ್ನೆಗೆ ಉತ್ತರ ನೀಡಿದ ವ್ಯಾನ್ಸ್, ಗ್ರೀನ್ ಕಾರ್ಡ್ ಹೊಂದಿದವರಿಗೆ ಅಮೆರಿಕದಲ್ಲಿ ಅನಿರ್ದಿಷ್ಟಾವಧಿ ಕಾಲ ಉಳಿಯುವ ಹಕ್ಕು ನೀಡುವುದಿಲ್ಲ ಅಂತ ಹೇಳಿದ್ದಾರೆ. ಗ್ರೀನ್ ಕಾರ್ಡ್ ಶಾಶ್ವತ ನೆಲೆಗೆ ಖಾತ್ರಿ ನೀಡಲ್ಲ ಎಂದ ಜೆಡಿ, ಇಲ್ಲಿ ಯಾರಿರಬೇಕು ಅನ್ನೋದು ಸರ್ಕಾರದ ನಿರ್ಧಾರ. ಅದಲ್ಲದೆ ಇದು ಮೂಲಭೂತ ಹಕ್ಕಿನ ಪ್ರಶ್ನೆಯಲ್ಲ, ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ವಿಚಾರವಾಗಿದೆ. ಅಮೆರಿಕದ ನಿಜವಾದ ಪ್ರಜೆ ಯಾರೆಂಬುದನ್ನು ನಿರ್ಧರಿಸುವ ವಿಷಯವಾಗಿದೆ. ಅಧ್ಯಕ್ಷರು ಹಾಗೂ ವಿದೇಶಾಂಗ ಕಾರ್ಯದರ್ಶಿ ಈ ದೇಶದಲ್ಲಿ ಯಾರು ಇರಬೇಕು, ಯಾರು ಇರಬಾರದು ಎಂಬುದನ್ನ ನಿರ್ಧರಿಸುತ್ತಾರೆ. ಯಾರು ಇಲ್ಲಿ ಇರಬಾರದಂತ ನಿರ್ಧರಿಸುತ್ತಾರೋ ಅವರಿಗೆ ಇಲ್ಲಿ ಉಳಿಯುವ ಕಾನೂನು ಬದ್ಧ ಹಕ್ಕು ಇರುವುದಿಲ್ಲ ಅಂತ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಹೇಳಿದ್ದಾರೆ. ಈ ಮೂಲಕ ಅಮೆರಿಕದಲ್ಲಿರುವ ವಲಸಿಗರಿಗೆ ಹೊಸ ಸಂಕಷ್ಟವನ್ನ ವ್ಯಾನ್ಸ್ ತಂದಿಟ್ಟಿದ್ದಾರೆ. ಅದರಲ್ಲೂ ಅಮೆರಿಕದಲ್ಲಿ ನೆಲೆಸಿರುವ ಭಾರತೀಯರ ವ್ಯಾನ್ಸ್ ಹೇಳಿಕೆಯಿಂದ ಆತಂಕಕ್ಕೆ ಒಳಗಾಗಿದ್ದಾರೆ. ಭಾರತದ 22 ಲಕ್ಷ ಮಂದಿಗೆ ಆತಂಕ ಶುರು. 1.2 ಕೋಟಿಗೂ ಹೆಚ್ಚು ಮಂದಿ ಬಳಿ ಗ್ರೀನ್ ಕಾರ್ಡ್. ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಏಜೆನ್ಸಿ ಪ್ರಕಾರ 2023ರ ಜನವರಿವರೆಗೆ ಅಮೆರಿಕದಲ್ಲಿ 1.27 ಕೋಟಿ ಮಂದಿ ಗ್ರೀನ್ ಕಾರ್ಡ್ ಹೊಂದಿದ್ದಾರೆ. ಅದರಲ್ಲಿ 22.34 ಲಕ್ಷ ಮಂದಿ ಭಾರತೀಯರು ಇದ್ದಾರೆ. ಇನ್ನು 90 ಲಕ್ಷ ಗ್ರೀನ್ ಕಾರ್ಡ್ ಹೊಂದಿರುವವರು ಅಮೆರಿಕದ ಪೌರತ್ವ ಪಡೆಯಲು ಅರ್ಹರಾಗಿದ್ದಾರೆ. ಇದರಲ್ಲಿ 18,700 ಮಂದಿ ಅಮೆರಿಕದ ಸಶಸ್ತ್ರ ಪಡೆಗಳಲ್ಲಿ ಕೆಲಸ ಮಾಡ್ತಿದ್ರೆ, Mexico, Germany, Britain, Canada, China, Bharat ಸೇರಿ 10 ದೇಶಗಳ ಶೇಕಡ 55ರಷ್ಟು ಮಂದಿ ಗ್ರೀನ್ ಕಾರ್ಡ್ ಹೊಂದಿದ್ದಾರೆ ಅಂತ ವರದಿ ಹೇಳಿದೆ. ಇನ್ನು ಅಮೆರಿಕ ಗ್ರೀನ್ ಕಾರ್ಡ್ ಹೊಂದಿರುವ ಟಾಪ್ 10 ದೇಶಗಳನ್ನ ನೋಡುವುದಾದರೆ ಮೊದಲ ಸ್ಥಾನದಲ್ಲಿ ಮೆಕ್ಸಿಕೋ ಇದ್ದು, ಅಲ್ಲಿನ 94.64 ಲಕ್ಷ ಮಂದಿ ಅಮೆರಿಕದ ಗ್ರೀನ್ ಕಾರ್ಡ್ ಹೊಂದಿದ್ದಾರೆ. ಎರಡನೇ ಸ್ಥಾನದಲ್ಲಿ ಜರ್ಮನಿ ಇದ್ದು, 73.57 ಲಕ್ಷ ಮಂದಿಯ ಬಳಿ US green card ಇದೆ. ಇನ್ನು ಬ್ರಿಟನ್ ಹಾಗೂ ಇಟಲಿ ದೇಶಕ್ಕೆ ಸಂಬಂಧಪಟ್ಟವರ ಬಳಿ ತಲಾ ಅರ್ಧ ಕೋಟಿಗೂ ಹೆಚ್ಚು ಗ್ರೀನ್ ಕಾರ್ಡ್ ಇದ್ರೆ, ನಂತರದ ಸ್ಥಾನಗಳಲ್ಲಿ ಕೆನಡಾ, ಐರ್ಲೆಂಡ್, ರಷ್ಯಾ, ಫಿಲಿಪೀನ್ಸ್ ಇವೆ. ಗ್ರೀನ್ ಕಾರ್ಡ್ ಹೊಂದಿರುವ ಟಾಪ್ 10 ಪಟ್ಟಿಯ ಕೊನೆ 2 ಸ್ಥಾನದಲ್ಲಿ ಚೀನಾ ಹಾಗೂ ಭಾರತ ಇವೆ. ವಲಸಿಗರ ವಿರುದ್ಧ ಸಮರ ತೀವ್ರಗೊಳಿಸಿದ ಟ್ರಂಪ್, ಜನ್ಮಸಿದ್ಧ ಪೌರತ್ವ ಹಕ್ಕು ರದ್ದತಿಗೆ ಟ್ರಂಪ್ ಮೇಲ್ಮನವಿ. ಇನ್ನು ವಲಸಿಗರ ವಿರುದ್ಧ ಸಮರವನ್ನ ಟ್ರಂಪ್ ತೀವ್ರಗೊಳಿಸಿದ್ದಾರೆ. ಅಮೆರಿಕದಲ್ಲಿ ನೆಲೆಸಿರುವ ವಲಸಿಗರ ಮಕ್ಕಳಿಗೆ ಜನ್ಮದತ್ತವಾಗಿ ಸಿಗುವ ಪೌರತ್ವ ಹಕ್ಕಿನ ಮೇಲೆ ವಿಧಿಸಿರುವ ನಿರ್ಬಂಧಗಳ ಭಾಗಶಃ ಅನುಷ್ಠಾನಕ್ಕೆ ಅನುಮತಿ ನೀಡುವಂತೆ ಡೊನಾಲ್ಡ್ ಟ್ರಂಪ್ ಅವರ ಆಡಳಿತ ಅಮೆರಿಕದ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿದೆ. ಅಧಿಕಾರ ಸ್ವೀಕರಿಸಿದ ಬೆನ್ನಲ್ಲೇ ಜನ್ಮದತ್ತ ಪೌರತ್ವವನ್ನ ಟ್ರಂಪ್ ರದ್ದುಪಡಿಸಿದ್ರು. ಆದರೆ ವಿವಿಧ ರಾಜ್ಯಗಳು ಕೋರ್ಟ್ ಮೊರೆ ಹೋಗಿದ್ದರಿಂದ ನ್ಯಾಯಾಲಯ ಟ್ರಂಪ್ ಆದೇಶಕ್ಕೆ ತಡೆಯನ್ನ ನೀಡಿತ್ತು. ಆದ್ದರಿಂದ ಈ ವಿಚಾರವಾಗಿ ಟ್ರಂಪ್ ಆಡಳಿತವು ತುರ್ತು ಮೇಲ್ಮನವಿಯನ್ನ ಸಲ್ಲಿಸಿದೆ. ಟ್ರಂಪ್ ವಲಸೆ ನೀತಿ ಜಾರಿಗೆ ಹಣದ ಕೊರತೆ, ಬರೋಬ್ಬರಿ $2 ಬಿಲಿಯನ್ ಹಣ ಕಮ್ಮಿ. ಇದರ ಜೊತೆ ಡೊನಾಲ್ಡ್ ಟ್ರಂಪ್ ಜಾರಿಗೊಳಿಸಿರುವ ಹೊಸ ವಲಸೆ ನೀತಿಯನ್ನ ಪರಿಣಾಮಕಾರಿಯಾಗಿ ಜಾರಿಗೊಳಿಸಲು ವಲಸೆ ಹಾಗೂ ಕಸ್ಟಮ್ಸ್ ಇಲಾಖೆಗೆ ಹಣದ ಕೊರತೆ ಎದುರಾಗಿದೆ. ಅಕ್ರಮ ವಲಸಿಗರ ಸೆರೆ, ಬಂಧಿತರನ್ನ ಸೆರೆಮನೆಯಲ್ಲಿಡಲು ಬಂಧನ ಕೇಂದ್ರ, ನುಸುಳುಕೋರರನ್ನ ಗಡಿಪಾರು ಮಾಡಲು ಅಗತ್ಯವಿರುವ ಸಾರಿಗೆ ವ್ಯವಸ್ಥೆ ಸೇರಿದಂತೆ ಮೂಲ ಸೌಕರ್ಯ ರೂಪಿಸಿಕೊಳ್ಳಲು ವಲಸೆ ಹಾಗೂ ಕಸ್ಟಮ್ಸ್ ಇಲಾಖೆಗೆ ವಾರ್ಷಿಕ 2 ಶತಕೋಟಿ ಡಾಲರ್ ಹಣದ ಕೊರತೆ ಉಂಟಾಗಿದೆ. ಎರಡನೇ ಅವಧಿಗೆ ಟ್ರಂಪ್ ಮರಳಿದ ಬಳಿಕ ವಲಸಿಗರ ವಿರುದ್ಧದ ನಿರ್ದಾಕ್ಷಿಣ್ಯ ಕ್ರಮಗಳಿಂದ ಇಲಾಖೆಯ ವೆಚ್ಚಗಳು ಹೆಚ್ಚಾಗಿವೆ ಅಂತ ವರದಿಯಾಗಿದೆ. ವೆಚ್ಚದ ಹೆಚ್ಚಿದ ಹಿನ್ನೆಲೆ ಮಿಲಿಟರಿ ವಿಮಾನದಲ್ಲಿ ಗಡೀಪಾರು ಮಾಡುವ ಕೆಲಸವನ್ನ ಸದ್ಯಕ್ಕೆ ನಿಲ್ಲಿಸಲಾಗಿದೆ ಅಂತ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಅಮೆರಿಕದಲ್ಲಿ ಬಿರುಗಾಳಿ ಎದ್ದಿದ್ದು, ವಲಸಿಗರು ಪ್ರತಿನಿತ್ಯ ಆತಂಕದಲ್ಲಿಯೇ ಕಾಲವನ್ನ ಕಳೆಯಬೇಕಾಗಿದೆ. ಇಷ್ಟು ದಿನ ಗ್ರೀನ್ ಕಾರ್ಡ್ ಇದ್ರೆ ನಾವು ಸೇಫ್ ಅಂತ ಅಂದುಕೊಂಡಿದ್ದವರಿಗೂ ಈಗ ಟ್ರಂಪ್ ಮತ್ತು ವ್ಯಾನ್ಸ್ ಶಾಕ್ ಅನ್ನ ನೀಡಿದ್ದಾರೆ. ಹಲವರು ಅಮೆರಿಕದಿಂದ ಹೊರಬೀಳುವ ಭಯದಲ್ಲಿದ್ದು, ಮುಂದೆ ಇದು ಯಾವ ತಿರುವು ಪಡೆಯುತ್ತೋ ಕಾದ್ ನೋಡಬೇಕಿದೆ.